ಎಲ್ರಿಗೂ ನಮಸ್ಕಾರ. ಕೃಷ್ಣಾಷ್ಟಮಿಯ ಪ್ರಯುಕ್ತ ಮನೆಯಲ್ಲಿ ಸಿಹಿ ಮಾಡೋದಕ್ಕೆ ಒಂದು ಸ್ವೀಟ್ ರೆಸಿಪಿನ ತಂದಿದ್ದೀನಿ. ಇದು ಕೃಷ್ಣಂಗೆ ಅತಿ ಪ್ರಿಯವಾದ ತಿಂಡಿ ಅಂತಲೇ ಹೇಳ್ಬೋದು. ಎರಡು ಬಾಳೆಹಣ್ಣು ಇದ್ದರೆ ಸಾಕು, ಈ ಸ್ವೀಟನ್ನು ಮಾಡ್ಬೋದು. ಮೊದಲಿಗೆ ಎರಡು ಬಾಳೆಹಣ್ಣನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನಂತರ ಒಂದು ಕಪ್ನಷ್ಟು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಅದೇ ಪ್ರಮಾಣದಲ್ಲಿ ಬೆಲ್ಲನ ತಗೊಳ್ತಾ ಇದ್ದೀನಿ, ಒಂದು ಕಪ್ನಷ್ಟು. ಉಂಡೆ ಬೆಲ್ಲ ಆದರೂ ಅಷ್ಟೇ, ಜೋನಿ ಬೆಲ್ಲ ಆದರೂ ಅಷ್ಟೇ, ಸಿಹಿನ ನೋಡಿಕೊಂಡು ಸೇರಿಸ್ಕೊಳ್ಳಿ. ಒಂದು ಆರೇಳು ಏಲಕ್ಕಿನ ಬಿಡಿಸ್ಕೊಂಡು ಸೇರಿಸ್ಕೋಬೇಕು ಇದಕ್ಕೇ. ಏಲಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು, ಹಾಗಾಗಿ ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಈ ಥರ ಆಗುತ್ತೆ. ನಂತರ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಈ ರೆಸಿಪಿಗೆ ಹುದುಗೋದು ಬೇಕಾಗಲ್ಲ, ತಕ್ಷಣಕ್ಕೆ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಗೋಧಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ಮೊದಲು ಸೇರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅಂದರೆ ಎಷ್ಟು ಹಿಡಿಯುತ್ತೆ ಅಂತ ಮೊದಲೇ ಅಂದಾಜಿರಲ್ಲ, ಹಾಗಾಗಿ ನೋಡಿಕೊಂಡು ಸೇರಿಸ್ಕೋಬೇಕು. ಯಾಕಂದರೆ ಒಂದೊಂದು ಬಾಳೆಹಣ್ಣಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣಾದರೆ ಜಾಸ್ತಿ ಗೋಧಿ ಹಿಟ್ಟು ಹಿಡಿಸುತ್ತೆ, ಇಲ್ಲ ಅಂದರೆ ಸ್ವಲ್ಪ ಕಮ್ಮಿ ಹಿಡಿಸುತ್ತೆ. ಹಾಗಾಗಿ ನೋಡಿಕೊಂಡು ಸೇರಿಸ್ಕೋಬೇಕು. ಕನ್ಸಿಸ್ಟೆನ್ಸಿನ ಕರೆಕ್ಟಾಗಿ ನೋಡ್ಕೋಬೇಕು. ನೋಡಿ, ಇನ್ನೂ ಮೆತ್ತಗಿದೆ, ಹಾಗಾಗಿ ಇನ್ನೂ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇನ್ನೂ ಅರ್ಧ ಕಪ್ನಷ್ಟು ಸೇರಿಸ್ತಾ ಇದ್ದೀನಿ. ಎರಡು ಚೆನ್ನಾಗಿರೋ ಬಾಳೆಹಣ್ಣಿಗೆ ಒಂದೂವರೆ ಕಪ್ನಷ್ಟು ಗೋಧಿ ಹಿಟ್ಟು ಹಿಡಿಸಿದೆ ನನ್ನದಕ್ಕೆ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವೀಟನ್ನು ಅಷ್ಟೇ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಕಾಯಿ ತುರಿನ ಸ್ಕಿಪ್ ಮಾಡಬಾರ್ದು. ಕಾಯಿ ತುರಿ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಗಿರುತ್ತೆ. ಹಿಟ್ಟು ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಕರೆಕ್ಟಾಗಿರುತ್ತೆ. ನಂತರ ತುಪ್ಪನ ಒಲೆ ಮೇಲೆ ಇಟ್ಟು ತುಪ್ಪ ಕಾಯ್ತಿದ್ದ ಹಾಗೆ ಈ ಥರ ಉಂಡೆ ಉಂಡೆ ಮಾಡಿ ಈ ಥರ ಬಿಟ್ಟು ಎಲ್ಲನೂ ಕರ್ಕೋಬೇಕು. ಎಣ್ಣೆಯಲ್ಲಿ ಕೂಡ ಕರಿಬೋದು, ಆದರೆ ತುಪ್ಪದಲ್ಲಿ ಕರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಲೋ ಫ್ಲೇಮಲ್ಲಿ ಇದನ್ನು ಕರಿಬೇಕು. ತುಂಬ ಹೈ ಫ್ಲೇಮಲ್ಲಿ ಆದರೆ ಸೀದೋಗ್ಬಿಡುತ್ತೆ. ಯಾವುದೇ ಆದರೂ ಅಷ್ಟೇ ಸ್ವೀಟನ್ನು ಕರಿಬೇಕಾದ್ರೆ ಲೋ ಫ್ಲೇಮಲ್ಲಿನೇ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ ತಕ್ಷಣಕ್ಕೆ, ಒಳಗಡೆಯಿಂದ ಬೇಯೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಈ ಥರ ನಿಧಾನಕ್ಕೆ ಬಬಲ್ಸ್ ನಿಧಾನಕ್ಕೆ ಕಡಿಮೆ ಆಗ್ತಾ ಬಂತಿದ್ದಾಗೆ ಇದು ಬೆಂದಿದೆ ಅಂತ ಅರ್ಥ. ಇನ್ನು ಇದು ಆಗಿಲ್ಲ.
ನೋಡಿ, ಈ ಥರ ಕಾಣಿಸುತ್ತೆ. ಇದಕ್ಕೆ ಸೋಡಾ, ಸಕ್ಕರೆ, ಮೈದಾ ಈ ಥರದ್ದು ಯಾವುದೂ ನಾನು ಹಾಕಿಲ್ಲ. ಆದ್ರೂ ತುಂಬಾ ಚೆನ್ನಾಗಿರುವಂಥ ಸ್ವೀಟ್ ಇದು. ನೈವೇದ್ಯಕ್ಕೆ ಮಾಡ್ತಾರೆ. ನೋಡಿ, ಈ ಥರ ಅರಳ್ಕೋಬೇಕು. ಲೈಟಾಗಿ ಅರಳ್ಕೊಂಡ್ರೆ ಅದು ಕರೆಕ್ಟಾಗಿ ಬಂದಿದೆ ಟೆಕ್ಸ್ಚರ್ ಅಂತ ಅರ್ಥ. ಇದು ಇವಾಗ ಕರೆಕ್ಟಾಗಿ ಬೆಂದಿದೆ. ಈ ಕಲರ್ಗೆ ತಿರುಗಿದೆ, ಗೋಲ್ಡನ್ ಬ್ರೌನ್ಗೆ. ಇವಾಗ ಇದನ್ನು ತಕ್ಕೋಬೇಕು. ಕರಿಯೋದಕ್ಕೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಬೇಗ ಬೇಗ ಆಗುತ್ತೆ. ಕೃಷ್ಣಾಷ್ಟಮಿಯ ನೈವೇದ್ಯಕ್ಕೆ ಇದನ್ನು ಮಾಡ್ಕೋಬೋದು. ಇದೇ ಥರ ಎಲ್ಲನೂ ಕರೆದು ಇಟ್ಕೊಂಡಿದ್ದೆ. ನನ್ನ ರೆಸಿಪಿ ಇಷ್ಟ ಆದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ರಸಾದಕ್ಕೆ ನೀವು ಮಾಡ್ಕೊಳ್ಳಿ ಒಂದು ಸಲ. ಟೆಕ್ಸ್ಚರ್ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. Thank you.